ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲರ ಹತ್ರ ಕ್ಷಮೆ ಇರಲಿ, ಯಾಕೆಂದರೆ ಈ ನಡುವೆ ವಿಡಿಯೋ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ನೋಡಿ, ಒಂದು ಸಿಂಪಲ್ಲಾದ ರೆಸಿಪಿ. ಮುಂಚೆನೇ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಒಂದೆರಡು ಟೊಮಾಟೊ ಹಣ್ಣು ಮುಂಚೆನೇ ಹೆಚ್ಕೊಂಡ್ಬಿಟ್ಟು ಒಂದೇ ಪಾತ್ರೆಯಲ್ಲಿ ಎಲ್ಲ ಹಾಕಿ ಎಣ್ಣೆ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಅರಿಶಿನ, ಸಾಂಬಾರು ಪೌಡ್ರು ಎಲ್ಲ ಹಾಕಿ, ಸಾಸಿವೆ, ಜೀರಿಗೆ ಎಲ್ಲ ಹಾಕಿ ಬೇಯೋಕ್ಕಿಡೋದು. ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಕೂಡ ಬೇಯೋಕ್ಕಿಟ್ಟಿದ್ದೀನಿ. ತುಂಬ ರುಚಿ ಅಂದರೆ ತುಂಬ ರುಚಿಯಾಗಿರುತ್ತೆ. ಚಪಾತಿಗೆ, ರೊಟ್ಟಿಗೆ, ರೈಸ್ಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ, ಹಸಿಮೆಣ್ಸಿಕಾಯಿ ಚಟ್ನಿ ಮಾಡಿದ್ದೀವಿ. ನೋಡಿ, ನಮ್ಮಮ್ಮರೆಲ್ಲ ಹೊಲಕ್ಕೆ ಹೋಗಬೇಕು, ಹಾಗಾಗಿ ಈ ಥರ ಪಲ್ಯ ಮಾಡಿ ಚಟ್ನಿ ಮಾಡಿ. ನಿಮಗೆ ಗೊತ್ತಿರುತ್ತೆ ಹಳ್ಳಿ ಕಡೆ ಯಾವ ಥರ ಇರುತ್ತೆ ಅಂತ. ಬೆಳಗ್ಗೆ ರೊಟ್ಟಿ, ಚಟ್ನಿ, ಪಲ್ಯವು, ಸಾಂಬಾರು, ರೈಸು ಎಲ್ಲ ಬೇಕಾಗುತ್ತೆ. ನೋಡಿ, ಅಮ್ಮ ಬೆಳಗ್ಗೆ ರೊಟ್ಟಿ ಮಾಡ್ತಾಯಿದ್ದಾರೆ. ನೋಡಿ, ಇದು ಜೋಳದ ರೊಟ್ಟೆ. ನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ನೋಡಿ ರೊಟ್ಟಿ ಮಾಡ್ತಾಯಿದ್ದಾರೆ ಬೆಳಗ್ಗೆನೆ ಅಮ್ಮ ಅವರು. ನೋಡಿ, ಹಳ್ಳಿ ಕಡೆ ಎಲ್ಲ ಬೆಳಗ್ಗೆ ರೊಟ್ಟಿನೇ ಜಾಸ್ತಿ ಮಾಡೋದು, ತಿಂಡಿ ಯಾವಾಗಲೂ ಒಂದು ಟೈಮ್ ಮಾಡ್ತಾರೆ. ನಿಮ್ಮ ಮನೆಯಲ್ಲೂ ಯಾವ ಥರ ಇರುತ್ತೆ ರೊಟೀನ್ ಅಂತ ತಿಳಿಸಿ. ನೋಡಿ, ನಮ್ಮ ಅಮ್ಮ ಅವರು ಹೊಲಕ್ಕೆ ಹೋಗೋ ಟೈಮಲ್ಲಿ ಬೆಳಗ್ಗೆ ರೊಟ್ಟಿನೇ ಮಾಡೋದು ಜಾಸ್ತಿ. ನೋಡಿ, ಇವಾಗ ನೀರು ಕಾಯಿಸ್ಕೊಂಡು ಹಿಟ್ಟಿಗೆ ಸ್ವಲ್ಪ ಬಿಸಿ ನೀರು, ಉಪ್ಪು ಹಾಕಿ ಇದನ್ನು ಮಿಕ್ಸ್ ಮಾಡ್ತಾಯಿದ್ರೆ ಚೆನ್ನಾಗಿ ನಾದ್ಕೋಬೇಕು. ಇದನ್ನು ತುಂಬ ಸುಡ್ತಿರುತ್ತೆ ಇದು. ಮುಂಚೆನೇ ಜಿಗಿಟು ಮಾಡ್ಕೊಂಡಿದ್ದಾರೆ ಅಮ್ಮರು. ನೋಡಿ, ಇವಾಗ ನಾದಬೇಕು ಇದನ್ನು ಚೆನ್ನಾಗಿ ಗಟ್ಟಿ ಆಗೋವರೆಗೂ. ಸ್ವಲ್ಪ ಸ್ವಲ್ಪ ಕೈಗೆ ತುಂಬ ಸುಡುತ್ತಿರುತ್ತೆ, ಸ್ವಲ್ಪ ನೀರು ಎತ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ಹಳ್ಳಿ ಕಡೆ ಜೀವನ ಅಂದರೆ ಹೀಗೆ. ಬೆಳಗ್ಗೆ ರೊಟ್ಟಿ ಬೇಕು, ಪಲ್ಯವು, ಚಟ್ನಿ ಮತ್ತು ಸಾಂಬಾರು, ರೈಸು ಎಲ್ಲ ಬೇಕಾಗುತ್ತೆ. ಮತ್ತು ಗದ್ದೆ ಕೂಡ ಕಟ್ಕೊಂಡು ಹೋಗಬೇಕು. ನೋಡಿ, ಇವಾಗ ಚೆನ್ನಾಗಿ ನಾದ್ಕೊಂತು ಅಮ್ಮ. ನೋಡಿ, ಈ ಥರ ಆಗುತ್ತೆ ಅದು ನಾದ್ಕೊಂಡ್ಮೇಲೆ.
ನೋಡಿ, ನಾನು ರೊಟ್ಟಿ ಮಾಡೋದು ಅಮ್ಮ ಮನೇಲಿ ಬಂದಾಗ ಕಮ್ಮಿನೇ, ಯಾಕೆಂದರೆ ಅಮ್ಮನೇ ರೊಟ್ಟಿ ಬೆಳಗ್ಗೆ ಬೇಗ ತಟ್ಟಿ ಬಿಡ್ತಾರೆ. ನಾನು ಕೈಲಿ ಉತ್ತೀನಿ, ಅವರು ಕೈಲೇ ತಟ್ತಾರೆ. ನೋಡಿ, ಸೌದೆ ಒಲೆಯಲ್ಲಿ ಅಮ್ಮ ರೊಟ್ಟಿ ತಟ್ತಾರೆ ಇವಾಗ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ. ನೋಡಿ, ಇವಾಗ ಎಲ್ಲ ನಾದ್ಕೊಂಡು ರೊಟ್ಟಿ ತಟ್ತಾ ಇದ್ದಾರೆ ಅಮ್ಮ. ನೋಡಿ, ಬಿಸಿ ಬಿಸಿ ರೊಟ್ಟಿ ರೆಡಿ ಆಯ್ತು ಇವಾಗ. ಯಾರಿಗೆಲ್ಲ ಇಷ್ಟ ಬನ್ನಿ, ಮತ್ತು ನನ್ನ ಚಾನಲ್ ನೋಡ್ತಿರೋರು ನನ್ನ ಸಬ್ಸ್ಕ್ರೈಬರ್ ಕೂಡ ಬನ್ನಿ. ನೋಡಿ, ಸೌದೆ ಒಲೆ ಹಚ್ಕೊಂಡು ಅಮ್ಮ ರೊಟ್ಟಿ ಮಾಡ್ತಾಯಿದ್ರು. ನೋಡಿ, ಇವಾಗ ರೊಟ್ಟಿ ಬೇಯೋಕೆ ಹಾಕಿದ್ದಾರೆ ಅಮ್ಮ. ನೋಡಿ, ಈ ಥರ ರೊಟ್ಟಿ ಉಬ್ಬಿ ಬಂದರೆ ಎಷ್ಟು ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಅಂದರೆ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಕೆಂಪು ಚಟ್ನಿ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಬೆಣ್ಣೆ ಹಚ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಅಮ್ಮ ರೊಟ್ಟಿ ತಟ್ತಾಯಿದ್ರು. ತಟ್ಟಿದ ಮೇಲೆ ಸ್ವಲ್ಪ ಮೂಲಂಗಿ ತಂದಿದ್ದರು. ನೋಡಿ, ಮೂಲಂಗಿ ಕೂಡ ಹೆಸ್ತಾ ಇದ್ದಾರೆ. ತುಂಬ ರುಚಿಯಾಗಿರುತ್ತೆ ಇದು ರೊಟ್ಟಿಗಂತೂ, ಚಪಾತಿಯೂ ಕೂಡ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಇದನ್ನು ಹಾಗೆ ತಿಂತೀವಿ ರೊಟ್ಟಿಗೆಲ್ಲ. ನೋಡಿ, ಇದಕ್ಕೆ ಸ್ವಲ್ಪ ಈ ಥರ ಹೆಚ್ಕೊಂಡು ಸ್ವಲ್ಪ ಉಪ್ಪು, ಒಂದೇ ಈರುಳ್ಳಿ ಮತ್ತು ಒಂದು ಟೊಮಾಟೊ ಹಣ್ಣು ಹೆಚ್ಕೊಂಡ್ರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಉಪ್ಪು ಹಾಕಿ ಅಮ್ಮ ಮಿಕ್ಸ್ ಮಾಡ್ತಾಯಿದ್ದಾರೆ. ನೋಡಿ, ಪಕ್ಕದಲ್ಲಿ ಮತ್ತು ಸೌತೆಕಾಯಿ ಕೂಡ ಹೆಚ್ಚಿ ಇಟ್ಟಿದ್ದಾರೆ. ಬಿಸಿ ಬಿಸಿ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಸೊಪ್ಪು ಅದು ಎಲ್ಲ ತಿಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬನ್ನಿ, ಇವಾಗ ತಟ್ಟೆಗೆ ಸರ್ವ್ ಮಾಡ್ತೀನಿ, ನೋಡೋಣ. ಬೆಳಗ್ಗೆ ಹಳ್ಳಿ ಕಡೆ ಬೆಳಗಿನ ಊಟ ಇದು. ನೋಡಿ, ಹಳ್ಳಿ ಕಡೆ ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ರೊಟ್ಟಿ ಊಟ ಮಾಡಿ ಹೊರಗಡೆ ಹೋಗ್ತಾರೆ ಕೆಲಸಕ್ಕೆ. ನಮ್ಮ ಮನೆಯಲ್ಲೂ ನಮ್ಮ ಅಣ್ಣನೂ ಅಷ್ಟೇ, ನಮ್ಮ ಅಪ್ಪಾಜಿನೂ ಹಾಗೆ. ನೋಡಿ, ಇವಾಗ ಬದನೆಕಾಯಿ ಪಲ್ಯ ಕೂಡ ರೆಡಿಯಾಗಿದೆ, ಅದನ್ನು ಕೂಡ ಹಚ್ಚಿದ್ದೀನಿ. ಮತ್ತು ಸೊಪ್ಪು ಕೂಡ ಹಚ್ತಾ ಇದ್ದೀನಿ ನೋಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಏನನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಯಾರಿಗೆಲ್ಲ ರೊಟ್ಟಿ ಅಂದರೆ ಬೆಳಗ್ಗೆ ಇಷ್ಟ ಇಲ್ಲ, ತುಂಬಾ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಈ ದಿನ ಎಲ್ಲರಿಗೂ ಶುಭವಾಗಲಿ.